ಎಲ್ಲರಿಗೂ ನಮಸ್ಕಾರ ರೀ. ಈ ನಮ್ಮ ಸ್ವಂತ ಸಾಹಿತ್ಯದ ಒಂದು ಜಾನಪದ ಗೀತೆನ ತಮ್ಮ ಮುಂದೆ ಅರ್ಪಿಸ್ತಾ ಇದ್ದೇನೆ. ತಾವೆಲ್ಲ ಈ ಹಾಡನ್ನು ಕೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈ ಹಾಡು ನಿಮಗಾಗಿ ಕೇಳಿ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ನಿನ್ನ ಮ್ಯಾಲ ಕಣ್ಣ ಇಟ್ಟೇನಿ ನಾನ, ಹೈಸ್ಕೂಲ ಹೆಣ್ಣ ಮನಸ್ಸ ಮಾಡೇನ, ಸಾಲಿಯ ಕಲಿವಾಗ ಲವ್ ಮಾಡೇನ, ನಿನ್ನಂದ ಚಂದಕ್ಕ ಮಳ್ಳಾಗೇನ, ಸಾಲಿಯ ಕಲಿವಾಗ ಲವ್ ಮಾಡೇನ, ನಿನ್ನಂದ ಚಂದಕ್ಕ ಮಳ್ಳಾಗೇನ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ನಮ್ಮೋಣಿ ದಾಟುವಾಗ ನನ್ನ ಹೊಳ್ಳೊಳ್ಳಿ ನೋಡುವಾಕಿ, ನಿಮ್ಮೋಣಿಗಿ ನೋಡಕ ಬಂದ್ರ ನನ್ನ ನೋಡ್ಕೊಂತ ಒಳಗೋಗಾಕಿ, ನಿಮ್ಮನೆಯ ಕಿಡಿಕ್ಯಾಗ ನಿಂತ ನನ್ನ ಸೊನ್ನಿಲೆ ಕರೆಯುವಾಕಿ, ಮನಿ ಮಂದಿ ನೋಡ್ತಾರಂತ ನನಗ ಫೋನ್ ನಂಬರ್ ಬರೆದ ಕೊಟ್ಟಾಕಿ. ನಿನ್ನ ಮ್ಯಾಲ ಮನಸೈತಿ ಗೆಳತಿ ನಂದ, ನೆನಪಾದ್ರ ಫೋನ್ ಹಸ್ತೀನಿ ಸಂಜೆ ಮುಂದ. ನಿನ್ನ ಮ್ಯಾಲ ಮನಸೈತಿ ಗೆಳತಿ ನಂದ, ನೆನಪಾದ್ರ ಫೋನ್ ಹಚ್ತೀನಿ ಸಂಜೆ ಮುಂದ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ಮಲ್ಲಿಗೆ ಮನಸ್ಸಿನ ಹೆಣ್ಣ ನನ್ನ ಕನಸಲ್ಲಿ ಕಾಡಕಿ ದಿನ್ನ, ಏನು ಚಂದ ಮೈಯ ಬಣ್ಣ, ನೀ ಧರೆಗಿಳಿದ ರಂಬೆಯೇನ, ನನಗಾಗಿ ಹುಟ್ಟಿದಿ ನೀನ, ಓ ನಿನಗಾಗಿ ಹೋಗಲಿ ಪ್ರಾಣ. ನನಗಾಗಿ ಹುಟ್ಟಿದಿ ನೀನ, ಓ ನಿನಗಾಗಿ ಹೋಗಲಿ ಪ್ರಾಣ. ಬಿಡುದುಲ್ಲ ನಾ ಮದುವೆಕ್ಕೇನ, ಕೊನೆವರೆಗೂ ನೆರಳಾಗಿ ನಾ ಕಾಯ್ತೇನ. ಬಿಡುದುಲ್ಲ ನಾ ಮದುವೆಕ್ಕೇನ, ಕೊನೆವರೆಗೂ ನೆರಳಾಗಿ ನಾ ಕಾಯ್ತೇನ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ. ನಿನ್ನ ಮ್ಯಾಲ ಕಣ್ಣ ಇಟ್ಟೇನಿ ನಾನ, ಹೈಸ್ಕೂಲ ಹೆಣ್ಣ ಮನಸ್ಸ ಮಾಡೇನ, ಸಾಲಿಯ ಕಲಿವಾಗ ಲವ್ ಮಾಡೇನ, ನಿನ್ನಂದ ಚಂದಕ್ಕ ಮಳ್ಳಾಗೇನ. ಸಾಲಿಯ ಕಲಿವಾಗ ಲವ್ ಮಾಡೇನ, ನಿನ್ನಂದ ಚಂದಕ್ಕ ಮಳ್ಳಾಗೇನ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ನನ್ನ ಮನಸ್ಸು ನಿನ್ನ ಮ್ಯಾಲ ಬಾಳ ಐತಿ.